ಈ ಒಂದು ಪಾರ್ಲಿಮೆಂಟ್ ಭವನದಲ್ಲಿ ಅಮಿತ್ ಷಾ ಅವರು ಮಾತಾಡತಕ್ಕಂಥ ಒಂದು ತೀಕ್ಷ್ಣವಾದ ಮಾತು, ಇಡೀ ಭಾರತ ದೇಶನೇ ಇದು 150 ಕೋಟಿ ಜನ ಕೂಡ ಇದನ್ನು ಖಂಡಿಸ್ತಾ ಇದ್ದಾರೆ. ಇವತ್ತು ಇದನ್ನು ಖಂಡಿಸಬೇಕು. ಅವ್ರಿಗೆ ಏನಾಗೋಗಿದೆ ಅಂದ್ರೆ, ನಮ್ಗೆ ಜನ ಮತ ಕೊಡ್ತಾರೆ ಅಂತ ಯಾವ ರೀತಿ ಮತ ತಗೊಳ್ತಾರೋ ಅದು ಗೊತ್ತಾಗ್ತಾ ಇಲ್ಲ. ಅವ್ರು ಮಾತಾಡೋದೇ ಮಾತಾಡಿದ್ದೆ ಅಂತ ಆಗ್ತಾ ಇದೆ ಅಂತೇಳಿ ಇವರು ಆವತ್ತು ಆತನ ರಾಜೀನಾಮಾ ಕೊಟ್ಟು ಯಾವಾಗ ಹೋಗ್ಬೇಕಾಗಿತ್ತು. ಮಹಾನ್ ಪುರುಷ, 150 ಕೋಟಿ ಇವತ್ತಿರೋ ಜನಕ್ಕೂ ಕೂಡ ಅನ್ವಯಿಸಿರ್ತಕ್ಕಂಥ ಸಂವಿಧಾನ. ಇವತ್ತು ಯಾರೇ ಆಗಲಿ ಎಲ್ರಿಗೂ, ಒಂದು ವರ್ಗಕ್ಕೆ ಒಬ್ಬ ಇದಕ್ಕೆ ಅನ್ವಯಿಸಿದ್ದಲ್ಲ, ಎಲ್ರಿಗೂ ಅನ್ವಯಿಸ್ತಕ್ಕಂಥ ಮಹಾನುಭಾವರು ಬರೆದಿರೋ ಒಂದು ಸಂವಿಧಾನ. ಇವತ್ತು ಅದರ ಹಿಂದ್ಗಡೆ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಕಾಂಗ್ರೆಸ್ ಪಕ್ಷ ಅದನ್ನು ಗೌರವಿಸ್ತಾ ಇದೆ. ಅದನ್ನೇ ಆಡಳಿತ ಕೂಡ ಕಾಂಗ್ರೆಸ್ ಪಕ್ಷ ಯಾವತ್ತೂ ತರುತ್ತೆ. ಆದ್ರೆ ಇವರು ತದ್ವಿರುದ್ಧ, ಅದು ಬಿಜೆಪಿ ಅವರು ತದ್ವಿರುದ್ಧ ಮಾಡಿ ಇದೇ ಸಂಪುಟದಲ್ಲಿ ಯಾವತ್ತೋ ಕಿತ್ತೊಗಿಬೇಕಾಗಿತ್ತು ಆಮೇಲೆ ಇವರು ಮೋದಿಯವರು ಅದನ್ನ ಕೇಳಲಿಲ್ಲ. ಇವತ್ತೊಂದು ದಿನ 23ನೇ ತಾರೀಕು ಹಮ್ಮಿಕೊಂಡಿರ್ತಕ್ಕಂಥ ಒಂದು ಸಮಾವೇಶಕ್ಕೆ ನಿಮಗೆಲ್ರಿಗೂ ಕೂಡ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ. ನೀವು ಹೋಗ್ತಾ ಇರ್ತಕ್ಕಂಥವ್ರಿಗೆ ನಿಮಗೆಲ್ಲ ನಾವು ಸಂಪೂರ್ಣವಾದ ನಮ್ಮ ಪಕ್ಷದಿಂದ ನಾವು ಕೂಡ ಸಂಪೂರ್ಣವಾದ ಸಹಕಾರ ನಾವು ನಿಮ್ಗೆ ಕೊಡ್ತೀವಿ ಅಂತ ಹೇಳ್ತಾ, ಇದು ಇವು ತುಂಬಾ ಯಶಸ್ಸಾಗಲಿ ಅಂತೇಳಿ ನಾನು ಬಯಸ್ತಾ ಇದ್ದೀನಿ.